ಕನ್ನಡ ಓದುಗರಿಗೆಲ್ಲ ನಮಸ್ಕಾರಗಳು. ನಾನು ಕೆ.ಸತ್ಯನಾರಾಯಣ ಅಂತ. ಇವತ್ತಿನ ದಿವಸ ನಾನು ನನ್ನ ಗೆಳೆಯರಾದಂಥ ಡಾಕ್ಟರ್ RN Pradeep ಅವರು ಬರೆದಿರ್ತಕ್ಕಂಥ ಹೊಸ ಪುಸ್ತಕ ಲಿಯೋ ಟಾಲ್‌ಸ್ಟಾಯ್ ಸಾಹಿತ್ಯದ ನೆಲೆಗಳು ಕನ್ನಡ ಅನುವಾದಗಳನ್ನು ಅನುರಕ್ಷಿಸಿ ಅಂತಕ್ಕಂಥ ಒಂದು ಪುಸ್ತಕವನ್ನು ನಿಮಗೆಲ್ಲರಿಗೂ ಪರಿಚಯ ಮಾಡಿಕೊಡೋಕ್ಕೆ ತುಂಬ ಸಂತೋಷ ಪಡ್ತೇನೆ. ಇದು ಈಚೆಗೆ ಕನ್ನಡದಲ್ಲಿ ಪ್ರಕಟವಾಗಿರ್ತಕ್ಕಂಥ ಪುಸ್ತಕಗಳಲ್ಲಿ ಒಂದು ವಿಶಿಷ್ಟವಾದಂಥ ಪುಸ್ತಕ. ಏಕೆ ಅಂದರೆ ನಿಮಗೆಲ್ರಿಗೂ ತಿಳಿದಿರುವ ಹಾಗೆ ಕನ್ನಡ ಓದುಗರು ಮತ್ತು ಕನ್ನಡ ಲೇಖಕರ ನಡುವೆ ಟಾಲ್ಸ್ಟಾಯ್ಗೆ ಒಂದು ದೀರ್ಘವಾದ ಪರಂಪರೆ ಮತ್ತು ಇತಿಹಾಸ ಇದೆ. ಸುಮಾರು 90-95 ವರ್ಷಗಳಿಂದ ಅವನ ಕಥೆಗಳು, ಮಹಾಕಾದಂಬರಿಗಳು, ಅವನ ಆತ್ಮಕಥೆಯ ಬೇರೆ ಬೇರೆ ಭಾಗಗಳು, ನಾಟಕಗಳು ಇವೆಲ್ಲವೂ ಅನುವಾದ ಆಗ್ತಾ ಮತ್ತೆ ಮತ್ತೆ ಅನುವಾದ ಆಗ್ತಾ ಬೇರೆ ಬೇರೆ ತಲೆಮಾರಿನ ಲೇಖಕರ ನಡುವೆ ಅನುವಾದ ಆಗ್ತಾ ಒಂದು ಟಾಲ್ಸ್ಟಾಯ್ ಅನುವಾದದ ಒಂದು ದೀರ್ಘವಾದ ಮತ್ತು ಒಂದು ಮೌಲಿಕವಾದ ಪರಂಪರೆಯೇ ಇದೆ. ನಾವೆಲ್ಲ ಸಾಮಾನ್ಯವಾಗಿ ಟಾಲ್ಸ್ಟಾಯನ ಕುರಿತು ಅಧ್ಯಯನ ಮಾಡುವಾಗ ಅವನ ಬಗ್ಗೆ ಈಗಾಗಲೇ ಇಂಗ್ಲೀಷ್ನಲ್ಲಿ ಮತ್ತು ಬೇರೆ ಬೇರೆ ಭಾಷೆಗಳಲ್ಲಿ ಬಂದಿರುವ ಅಥವಾ ಬೇರೆ ಭಾಷೆಗಳಲ್ಲಿ ಬಂದು ಇಂಗ್ಲೀಷ್ಗೆ ಅನುವಾದವಾಗಿರ್ತಕ್ಕಂಥ ಸಾಹಿತ್ಯವನ್ನು ಗಮನದಲ್ಲಿಟ್ಟುಕೊಂಡೇ ನಮ್ಮ ಮೀಮಾಂಸೆಯನ್ನು ಮಾಡ್ತೀವಿ ಅಥವಾ ನಮ್ಮ ಚರ್ಚೆಯನ್ನು ಮಾಡ್ತೀವಿ. ಪ್ರದೀಪ್ ಅವರು ಮೊದಲ ಬಾರಿಗೆ ಕನ್ನಡ ಸಾಹಿತ್ಯದಲ್ಲಿ ಇದುವರೆಗೆ ಅನುವಾದಗೊಂಡಿರ್ತಕ್ಕಂಥ, ಕನ್ನಡ ಭಾಷೆಯಲ್ಲಿ ಇದುವರೆಗೆ ಅನುವಾದಗೊಂಡಿರ್ತಕ್ಕಂಥ ಟಾಲ್ಸ್ಟಾಯ್ ಬರವಣಿಗೆಯನ್ನೇ ಗಮನದಲ್ಲಿಟ್ಟುಕೊಂಡು ಟಾಲ್ಸ್ಟಾಯ್ ವಿಚಾರಗಳನ್ನು ನಾವು ಯಾವ ರೀತಿಯಲ್ಲಿ ನೋಡ್ಬೋದು ಅನ್ನೋದನ್ನು ಪರಿಶೀಲನೆ ಮಾಡಿದ್ದಾರೆ. ಹೀಗೆ ಮಾಡುವಾಗ ಅವರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಕನ್ನಡದಲ್ಲಿ ನಡೀತಾ ಇರ್ತಕ್ಕಂಥ ಸಾಂಸ್ಕೃತಿಕ ಚರ್ಚೆಯ ನೆಲೆಗಳನ್ನು ಆಧಾರವಾಗಿಟ್ಟುಕೊಂಡು ಅವರು ಟಾಲ್ಸ್ಟಾಯ್ ಅನುವಾದಗಳನ್ನು ಪರಿಶೀಲಿಸ್ತಾರೆ. ಇದಕ್ಕೆ ಮುಂಚೆ ಅವರು ಒಂದು ಒಳ್ಳೆಯ ಸೂಕ್ತ ನೆಲೆಯನ್ನು ಒದಗಿಸ್ಕೊಡ್ತಾರೆ. ಟಾಲ್ಸ್ಟಾಯ್ ಬೆಳೆದಂಥ ರಷ್ಯಾ ಹೇಗಿತ್ತು, ಟಾಲ್ಸ್ಟಾಯ್ನ ಸಮಕಾಲೀನ ಪ್ರತಿಭಾವಂತ ದಿಗ್ಗಜರು ಯಾವ ರೀತಿ ಇದ್ದರು, ಅವನ ಟಾಲ್ಸ್ಟಾಯ್ಗೆ ರಷ್ಯಾದ ಸಾಹಿತ್ಯದಲ್ಲಿ ಮತ್ತು ವಿಶ್ವ ಸಾಹಿತ್ಯದಲ್ಲಿ ಯಾವ ಸ್ಥಾನ ಇದೆ ಅಂತ ಹೇಳಿ ಒಂದು ಪ್ರವೇಶ ಮತ್ತು ಪರಿಪ್ರೇಕ್ಷ್ಯವನ್ನು ಒದಗಿಸ್ಕೊಡ್ತಾರೆ. ಆಮೇಲೆ ಅವನ ಕಾದಂಬರಿಗಳನ್ನು, ಅವನ ಎಲ್ಲ ಒಟ್ಟು ಸಾಹಿತ್ಯವನ್ನು ನಮ್ಮ ಕನ್ನಡದಲ್ಲಿ ಯಾವ ರೀತಿ ಬಂದಿದೆ ಅನುವಾದಗಳು ಅದನ್ನೆಲ್ಲ ಪಟ್ಟಿ ಮಾಡಿಕೊಡ್ತಾ ಅದರ ಇತಿಹಾಸವನ್ನು ಪರಿಶೀಲಿಸಿ ಆಮೇಲೆ ಅವರು ಏನು ಮಾಡ್ತಾರೆ ಅಂತಂದರೆ ಅವನ ಬೇರೆ ಬೇರೆ ನೆಲೆಗಳಿರ್ತಾವಲ್ಲ ಅವನ ಟಾಲ್ಸ್ಟಾಯ್ನ ಅನುವಾದಿತ ಕೃತಿಗಳಲ್ಲಿ ಕನ್ನಡದಲ್ಲಿ ಅದನ್ನು ಪರಿಶೀಲಿಸ್ತಾರೆ. ಅವನ ವಾಸ್ತವವಾದಿ ಚಿಂತನೆಯ ನೆಲೆಗಳು ಯಾವುದು, ಅವನ ನೈತಿಕ ಹಾಗೂ ಉದಾರವಾದದ ಸ್ವರೂಪ ಯಾವುದು, ಅವನಲ್ಲಿ ಮತ್ತೆ ಮತ್ತೆ ಕೆಲವು ವಿಷಯಗಳು ಪುನರಾವರ್ತನೆಗೊಳ್ತವೆ ಅಥವಾ ರಿಕರಿಂಗ್ ಅಂತ ಹೇಳ್ತೀವಲ್ಲ ಅದು, ಈ ಸಾವನ್ನು ಕುರಿತದ್ದು, ಗಂಡು ಹೆಣ್ಣಿನ ಸಂಬಂಧವನ್ನು ಕುರಿತದ್ದು, ಯುದ್ಧ ಮತ್ತು ಶಾಂತಿಯನ್ನು ಕುರಿತದ್ದು, ಪಾಪ ಪ್ರಜ್ಞೆಯನ್ನು ಕುರಿತಂಥದ್ದು, ವೈವಾಹಿಕ ಸಂಬಂಧಗಳನ್ನು ಕುರಿತದ್ದು, ಇವೆಲ್ಲವನ್ನ ಅವರು ಮತ್ತೆ ಮತ್ತೆ ಅವನ ಕೃತಿಗಳಲ್ಲಿ ಹೇಗೆ ಬಂದಿದೆ ಅಂತ ಹೇಳಿ ಅನುವಾದಿತ ಕೃತಿಗಳನ್ನು ಅನುರಕ್ಷಿಸಿ ಒಂದು ಮೀಮಾಂಸೆಯನ್ನು ಕಟ್ತಾರೆ. ನಂತರ ಪ್ರದೀಪ್ ಅವರು ಕೆಲವು ಮುಖ್ಯವಾದ ಅವನ ಏಸ್ಥೆಟಿಕ್ಸ್, ಟಾಲ್ಸ್ಟಾಯ್ ಏಸ್ಥೆಟಿಕ್ಸ್ಗೆ ಸಂಬಂಧಪಟ್ಟ ಹಾಗೆ ನಾವು ಕನ್ನಡಕ್ಕೆ ಬಂದಿರತಕ್ಕಂಥ ಟಾಲ್ಸ್ಟಾಯ್ ಬರವಣಿಗೆಯನ್ನು ಗಮನದಲ್ಲಿಟ್ಟುಕೊಂಡು ಯಾವ ನೆಲೆಗಳಿಗೆ ತಲುಪಬಹುದು ಅಂತಕ್ಕಂಥದ್ದನ್ನು ಕೂಡ ಪರಿಶೀಲಿಸ್ತಾರೆ. ಅವನ ಕಲಾಮೀಮಾಂಸೆ ಯಾವ ರೀತಿದು, ಅವನ ಸೌಂದರ್ಯ ಮೀಮಾಂಸೆ ಯಾವ ರೀತಿದು, ಅವನ ಕಲೆ ಮತ್ತು ಧರ್ಮಕ್ಕೆ ಇರ್ತಕ್ಕಂಥ ಸಂಬಂಧವನ್ನು ಯಾವ ರೀತಿ ಪರಿಶೀಲಿಸ್ತಾನೆ, ಕಲೆ ಮತ್ತು ವಿಜ್ಞಾನಕ್ಕೆ ಅವನು ಯಾವ ರೀತಿ ಇರ್ತಕ್ಕಂಥ ಸಂಬಂಧವನ್ನು ಯಾವ ರೀತಿ ಪರಿಶೀಲಿಸ್ತಾನೆ ಅಂತ ಹೇಳಿ ಎಲ್ಲವನ್ನು ಮಾಡಿ ಒಂದು ಸೂಕ್ತವಾದಂಥ ತೀರ್ಮಾನಗಳಿಗೆ ಬರ್ತಾರೆ. ಆ ತೀರ್ಮಾನಗಳನ್ನ ಕುರಿತು ನಾವು ಚರ್ಚಿಸ್ಬೋದು. ಆ ತೀರ್ಮಾನಗಳನ್ನ ನಾವೇನು ಒಪ್ಪಬೇಕಾಗಿಲ್ಲ ಮತ್ತು ಆ ತೀರ್ಮಾನಗಳನ್ನು ನಾವು ಮುಂದೆ ಚರ್ಚಿಸಿ ಬೆಳೆಸ್ಬೋದು. ಅದಕ್ಕೂ ಕೂಡ ಅವರು ಅನುವು ಮಾಡಿಕೊಟ್ಟಿದ್ದಾರೆ. ಆಮೇಲೆ ಟಾಲ್ಸ್ಟಾಯ್ ಕುರಿತು ಕೂಡ ಕೆಲವು ಕನ್ನಡದಲ್ಲಿ ಕೆಲವು ಕವಿತೆಗಳು ಬಂದಿದೆ, ಕೆಲವು ಕಥೆಗಳು ಬಂದಿದೆ, ಕೆಲವು ವಿಶ್ಲೇಷಣೆಗಳು ಬಂದಿದೆ. ಅದೆಲ್ಲವನ್ನು ಗಮನಿಸಿದ್ದಾರೆ. ಅಫ್ಕೋರ್ಸ್ ಒಂದೇ ಒಂದೇ ಪುಸ್ತಕದಲ್ಲಿ ಎಲ್ಲವನ್ನೂ ಗಮನಿಸೋಕ್ಕಾಗಲ್ಲ. ಟಾಲ್ಸ್ಟಾಯ್ ಮತ್ತು ಮಾಸ್ತಿ, ಟಾಲ್ಸ್ಟಾಯ್ ಮತ್ತು ಕುವೆಂಪು ಈ ರೀತಿ ಕುರಿತು ಕೂಡ ಕೆಲವು ಕನ್ನಡದಲ್ಲಿ ಬರಹಗಳು ಪ್ರಕಟವಾಗಿದ್ದಾವೆ. ಕೆಲವು ಬರಹಗಳನ್ನು ನಾನೇ ಮಾಡಿದ್ದೀನಿ, ಇನ್ನೂ ಬೇರೆ ಕೆಲವು ಸ್ನೇಹಿತರುಗಳು ಕೂಡ ಮಾಡಿದ್ದಾರೆ. ಇದೆಲ್ಲವನ್ನ ಪ್ರದೀಪ್ ಅವರು ಅಥವಾ ಅವರ ಗೆಳೆಯರು ಮುಂದಿನ ಪುಸ್ತಕಗಳಲ್ಲಿ ಗಮನಿಸ್ಬೋದು. ಈ ಪುಸ್ತಕದ ಉದ್ದೇಶ ಏನು ಅಂತಂದರೆ, ಅಥವಾ ಹೆಗ್ಗಳಿಕೆ ಏನು ಅಂದರೆ, ನಾನು ಹೇಳ್ದಂಗೆ ಕನ್ನಡ ಅನುವಾದಗಳನ್ನೇ ಗಮನದಲ್ಲಿಟ್ಟುಕೊಂಡು ಒಂದು ಟಾಲ್ಸ್ಟಾಯ್ ಮೀಮಾಂಸೆಯನ್ನು ರೂಪಿಸಲಿಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥದ್ದು. ಇದು ಟಾಲ್ಸ್ಟಾಯನ ಅಂತಹ ಮಹಾಲೇಖಕರನ್ನ ಕುರಿತು ಒಂದೇ ಪುಸ್ತಕದಲ್ಲಿ ಆಗುವಂಥ ಅಥವಾ ಒಬ್ಬನೇ ಲೇಖಕ ಮಾಡುವಂಥ ಕೆಲಸ ಅಲ್ಲ. ಆದರೆ ಇದು ಯಾವತ್ತಾದರೂ ಈ ಪರಂಪರೆ ಶುರುವಾಗಬೇಕಾಗಿತ್ತು. ಈ ನಾಂದಿಯ ಕೆಲಸವನ್ನು ಪ್ರದೀಪ್ ಅವರು ಮಾಡಿದ್ದಾರೆ. ಇದಕ್ಕಾಗಿ ನಾನು ಅವರನ್ನು ಅಭಿನಂದಿಸ್ತೇನೆ. ಈ ಪುಸ್ತಕವನ್ನು ಮಸ್ಕಿಯ ಬಂಡಾರ ಪ್ರಕಾಶನದವರು ಪ್ರಕಟಿಸಿದ್ದಾರೆ. ಅವ್ರಿಗೂ ಕೂಡ ಅಭಿನಂದನೆಗಳು. ಎಲ್ಲ ಸ್ನೇಹಿತರು ಈ ಪುಸ್ತಕವನ್ನು ಓದಿ ಚರ್ಚೆ ಮಾಡಿ ಈ ಪುಸ್ತಕಕ್ಕೆ ಹೆಚ್ಚು ಓದುಗರನ್ನು ದೊರಕಿಸ್ಕೊಡ್ಬೇಕು ಅಂತ ನಾನು ಕೋರ್ತೇನೆ. ನಮಸ್ಕಾರ. ಎಷ್ಟು ನಿಮಿಷ ಆಯ್ತು?